ಒಂದು 10 ಆಕಳು ಇದ್ರೆ, ಮಿನಿಮಮ್ 10 ಆಕಳು ಇದ್ರೆ ಈ 40-60ದಾಗ ಒಂದು 22 ತೊಟ್ಟಿ ಕಟ್ಕೊಂಡು ಇಷ್ಟು ಮಾಡಿದ್ರೆ ವರ್ಷಿಗೆ ನಿವ್ವಳ ಲಾಭ 10 ಲಾಖ ರೂಪಾಯಿ ಆಗ್ತದೆ.
ಹಾಂ ಹಾಂ ಹ್ಞೂ 10 ಲಾಖ ರೂಪಾಯಿ.
10 ಲಕ್ಷ ರೂಪಾಯಿ.
ಓಕೆ ಓಕೆ ಸ್ನೇಹಿತರೆ, ನಿಮ್ಗೆ ಸ್ವಾಗತ ಅಗ್ರಿ ಇಂಜಿನ್ ಚಾನೆಲ್ಗೆ.
ಯಾಕಂದರೆ ಈಗ
ನಾನು ನಿಮ್ಮ ಸ್ನೇಹಿತ ರಾಕು ಮಾತಾಡೋದು. ಸ್ನೇಹಿತರೆ, ಇವತ್ತು ನಾವು ಗುಲ್ಬರ್ಗ ಜಿಲ್ಲೆಯ ಮೆಲ್ಕುಂದ ಬಿ ಊರಿನಲ್ಲಿದ್ದೀವಿ. ಇವತ್ತು ನಮ್ಮ ಮಲ್ಲಿನಾಥ್ ಸರ್ ಅಂತಿದ್ದಾರೆ. ಅವ್ರ ಜೊತೆ ಫಾರ್ಮಿಂಗ್, ಅವ್ರ ಪ್ರೋಗ್ರೆಸಿವ್ ಫಾರ್ಮರ್ ಆ್ಯಕ್ಚುಲಿ. ಅವ್ರು ಯಾವ ಥರ ಫಾರ್ಮಿಂಗ್ ಮಾಡ್ತಾರೆ ಅಂಥೇಳಿ ನಿಮಗೆ ಈ ವಿಡಿಯೋನ ತೋರಿಸ್ತೀವಿ. ಆಮೇಲೆ ನಮ್ಮದು ಕಂಟಿನ್ಯೂ ವಿಡಿಯೋ ನೋಡಿರಿ. ಆಮೇಲೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಫೇಸ್ಬುಕ್ ನೋಡುತ್ತಾರೆ ಫೇಸ್ಬುಕ್ ಪೇಜ್ ಫಾಲೋ ಮಾಡಿರಿ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಅದೇ ನಿಮ್ಮದು ಬಹಳ ಹೆಸರು ಕೇಳಿದ್ವಿ. ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ ನಾವು ಹೋಗಿನೂ ಕೇಳಿದಾಗ ನಿಮ್ದು ಹೆಸರು ಹೇಳಿದರು. ಸೊ ನಿಮ್ಮದು ಏನು ಎಕ್ಸ್ಪೀರಿಯನ್ಸ್ ಅದಲ್ಲಿ ನಮ್ಮ ರೈತರ ಜೊತೆ ಶೇರ್ ಮಾಡಿ ಸರ್. ಯಾವ ಥರ ಫಾರ್ಮಿಂಗ್ ಮಾಡಿದ್ರೆ ನಮಗೆ ಭಾಳ ಅನುಕೂಲ ಆಗುತ್ತೆ, ರೈತರಿಗೂ ಅನುಕೂಲ ಆಗುತ್ತೆ. ಆಮೇಲೆ ನಿಮ್ಮದು ಒಂದು ಈ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದ್ರೆ ನಮ್ಮ ರೈತರಿಗೂ ಬೆನಿಫಿಟ್ ಆಗುತ್ತೆ ಸರ್. ಸರ್, ನಮ್ಮ ಇದು ಈಗ ನಿಮ್ಮ ಆಕಳಂತ ನಾವು ಡಿಸ್ಕಷನ್ ಮಾಡೋ ಟೈಮ್ನಾಗ ಖಾಲಿ ದೇಸಿ ಆಕಳ ಅಂತ ಹೇಳಿದ್ರಿ ಸರ್.
ಹಾಂ,
ಅದ್ರದ್ದು ಏನು ಇಂಪಾರ್ಟೆನ್ಸ್ ಸರ್? ಈಗ ನೀವು ಬ್ರೀಡರ್ ಆಕಳು ಇದು ಮಾಡೋಂಗಿಲ್ಲ, ಆಮೇಲೆ ಎಮ್ಮೆಗಳನ್ನು ಮಾಡೋಂಗಿಲ್ಲ, ಅದ್ರ ಇಂಪಾರ್ಟೆನ್ಸ್ ಏನು ಅಂತ ಸ್ವಲ್ಪ.
ಈಗ ನೋಡ್ರಿ, ನಾವು ಜರ್ಸಿ ಆಕಳುಗಳು ಕಟ್ರೆ ಹಾಲು ಬಕ್ಳು ಕೊಡ್ತದ.
ಹಾಂ ಸರ್.
ನಾವು ಹಾಲಿಗೆ ನೋಡೋದೇ ಬ್ಯಾಡ್ರಿ.
ಹ್ಞೂ ಹ್ಞೂ
ಹಾಲಿಗೆ ನೋಡಿದ್ರೆ ದೇಶಿ ಆಕಳದ ಭಾಳ ಮಹತ್ವ ಅದ. ದೇಶಿ ಆಕಳದಿಂದ ನಾವು ಯಾಕೆ ಮಾಡ್ತಾ ಅಂದ್ರೆ ದೇಶಿ ಆಕಳದ ಮೂತ್ರ ಭಾಳ ಶ್ರೇಷ್ಠ.
ಓಕೆ.
ಮತ್ತು ದೇಶಿ ಆಕಳದ ಸಗಣಿದಿಂದ ನಮ್ಗೆ ಎರೆಹುಳ ಗೊಬ್ಬರ ಮತ್ತು ಎರೆಹುಳ ಗೊಬ್ಬರ ಮತ್ತು ಎರೆಹುಳ ಮಾಡ್ಲಿಕ್ಕೆ ಮತ್ತು ನಮಗೆ ಏನದ ಇದು ಆಕಳದು ಸಗಣಿದಿಂದ ನಾವು ಎರೆಹುಳ ಗೊಬ್ಬರ ಮಾಡಿ ನಾವು ಭಾಳಷ್ಟು ಹುಳ ಮಾರಿದೆವು.
ಹ್ಞೂ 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 Okay sir.
ಭಾಳ ಹುಳ ಎಷ್ಟು ಅಂದ್ರೆ ಈಗ 1-1.5 ವರ್ಷನಾಗ ನಾವೀಗ ಏನಾರು ಒಂದು 20-22 ಕ್ವಿಂಟಲ್ ತನಕ ಹುಳ ಮಾರಿದೆವು.
ಹ್ಞೂ ಹ್ಞೂ ಓಕೆ.
500 ರೂಪಾಯಿಗೆ 1 ಕೆಜಿ, 50,000 ರೂಪಾಯಿಗೆ 1 ಕ್ವಿಂಟಲ.
ಹ್ಞೂ ಹ್ಞೂ ಹ್ಞೂ
ಆದ್ರೆ 50,000 ರೂಪಾಯಿಗೆ 1 ಕ್ವಿಂಟಲ್ ಹುಳ ಮಾರಿ ಒಂದು 20-22 ಕ್ವಿಂಟಲ್ ನಾವು ಈಗ ಆಲ್ರೆಡಿ ಹುಳ ಮಾರಿದ ಇವ 1-1.5 ವರ್ಷನಾಗ.
ಓಕೆ. ಅಂದರೆ ಇದು ದೇಸಿ ಆಕಳದಿಂದ ನಾವು ಹೆಂಡಿ ಬರ್ತೈತೆ, ಅದರಿಂದ ಕ್ರಾಸ್ ಏನಂತಾರೆ ಸಗಣಿದೆ.
ದೇಶಿ ಆಕಳು ಸಗಣಿದಿಂದೇ ಹುಳ ಭಾಳ ಉತ್ಪತ್ತಿ ಆಗ್ತದೆ, ಹೆಚ್ಚಿಗೆ ಉತ್ಪತ್ತಿ ಆಗ್ತದೆ.
ಹಾಂ, ಉತ್ಪತ್ತಿ ಆಗ್ತದೆ ಸರ್. ಓಕೆ.
ಈಗ ಜರ್ಸಿ ಆಕಳದ ಸಗಣಿದಿಂದ ಮತ್ತು ಗೊಬ್ಬರನೂ ಆಗಲ್ಲ, ಮತ್ತು ಉತ್ಪತ್ತಿ ಆಗಲ್ಲ, ಹುಳ ಅಷ್ಟು ಉತ್ಪತ್ತಿ ಆಗಲ್ಲ.
ಹಾಂ ಹಾಂ ಓಕೆ ಸರ್. ಓಕೆ. ಹಾಂ ಹಾಂ ಹಾಂ
ನಮ್ಮ ದೇಶಿ ಆಕಳದ ಇದರಿಂದ ಭಾಳ ಉತ್ಪತ್ತಿ. ಮತ್ತು ದೇಶಿ ಆಕಳದೇ ನಾವು ಹಿಂಗೆ ಸಗಣಿ ಎಲ್ಲ ಸಂಗ್ರಹ ಮಾಡಿ ಈಗ ಜೀವಾಮೃತ ನಾವು ಏನದ ಇಲ್ಲಿ ಅದ ತೋರಿಸ್ತಾ ಬರ್ರಿ.
ಹ್ಞೂ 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 ಹ್ಞೂ
ಈಗ ಜೀವಾಮೃತ ನಾವು ಜೀವಾಮೃತ ಮಾಡ್ತಿದ್ದೆವು.
Okay sir.
ಆದರೆ ಈಗ ನಾವು ಜರ್ಸಿ ಆಕಳದು ಮಾಡಿದ್ರೆ ಅದ್ರ ಮೂತ್ರದೊಳಗೆ ಅಷ್ಟು ಶುದ್ಧ ಪರಿಪೂರ್ಣವಾಗಿರಲ್ಲ.
ಓಕೆ.
ಈಗ ಏನದ ಇಲ್ಲಿ ಮೂತ್ರ ಸಂಗ್ರಹಣೆ ಅದ ರೀ. ಈಗ ಹಿಂಗೆ ಮೂತ್ರ ಸಂಗ್ರಹಣೆ ಅದ.
ಓಕೆ. ಹಾಂ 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 ಹ್ಞೂ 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 ಓಕೆ ಸರ್. ಸೊ ಇಲ್ಲೇ ಸ್ಟೋರೇಜ್ ಮಾಡ್ಕೋತೀರಿ ನೀವೆಲ್ಲ?
ಇಲ್ಲೇ ಸ್ಟೋರೇಜ್ ತಾನೇ ಬರ್ತದ್ರಿ. ಈಗ ಇಲ್ಲಿ ದನ ಕಟ್ಟಿದೇವೆ, ಹಿಂಗ ನಾಲಿ ನಮ್ಮನ್ನು ಮಾಡಿದೆವು.
ಹಾಂ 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 ಈ ಥರ.
ಈ ನಾಲಿದಿಂದ ಏನದ ಬಂದು ತಾನ ಇದು ಹೌಸ್ ತುಂಬ್ತದ.
ಓಕೆ ಓಕೆ, ಈ ಥರ. ಹ್ಞೂ ಹ್ಞೂ ಹ್ಞೂ
ಈ ಹೌಸ್ ತುಂಬಿದ ಮೋಟ್ರ್ ಮುಖಾಂತರ ಎಲ್ಲ ಮನುಷ್ಯರು ಒಯ್ದು ಆ ಹೌಸಿಗೆ ಹಾಕಿ
ಸೊ ಇದಕ್ಕೆ ಮೋಟರ್ನು ಕನೆಕ್ಷನ್ ಮಾಡಿದಿರ ಸರ್ ಒಂದು? ಹಾಂ, ಓಕೆ ಓಕೆ ಓಕೆ.
ಮೋಟ್ರ್ ಕನೆಕ್ಷನ್ ನಡೀತದ್ರಿ.
ಡೈರೆಕ್ಟ್ ನೀವು ಸೆಗಣಿ ಅಂದ್ರೆ ಇದು ಉಚ್ಚಿ ಏನದ ಸರ್ ನೀವು?
ಬರೇ ಮೂತ್ರ.
ಹೌದು, ಮೂತ್ರ ಅದೇ.
ಹಾಂ, ಸಗಣಿ ಒಯ್ದು ಅಲ್ಲಿ ಹಾಕಿದೆವು.
ಹಾಂ ಹಾಂ ಹಾಂ
ಈಗ ಏನದ ನಾವು ಮೂತ್ರ ಇಲ್ಲಿ ಸಂಗ್ರಹಣೆ ಮಾಡಿ ಈ ಮೂತ್ರ ಏನದ ನಾವು ಜೀವಾಮೃತ ಹೌಸು ಮಾಡಿದೆವು.
ಹಾಂ ಹಾಂ Okay sir.
ಜೀವಾಮೃತ ಮಾಡಿ ಹರಿನೀರಿನಾಗ ಬಿಡ್ತಿದ್ದೇವೆ ನಾವು.
ಓಕೆ, ಇದು ನಾವು ಆ್ಯಸ್ ಎ ಪೆಸ್ಟಿಸೈಡ್ನು ಯೂಸ್ ಮಾಡ್ಬೋದಲ್ಲ ಸರ್? ಹಾಂ, ಬೆಳೆಗೆ.
ಮಾಡ್ಬೋದು ಬೆಳಿಗ್ಗೆನೂ ಈ ಜೀವಾಮೃತ ಅಂದ್ರೆ ಈಗ ಏನು ನ್ಯೂಟ್ರಿಯೆಂಟ್ ಕೊಡ್ತಾರಲ್ಲ ರೀ ಬೆಳಿಗ್ಗೆ, ಈಗ 19 ಅವು ಏನು ಆ ಪೈಕಿ ಇದು ಜೀವಾಮೃತ ಮಾಡಿ ಸ್ಪ್ರೇ ಮಾಡ್ಬೋದು.
ಹೌದು ಹೌದು, ಸ್ಪ್ರೇ ಮಾಡ್ಬೋದು.
ಹಾಂ, ಭಾಳ ಬೆನಿಫಿಟ್ ಅದ.
ಓಕೆ, ಅಂದರೆ ಭಾಳ ಬೆನಿಫಿಟ್ ಅಂತ ತಿಳ್ಕೊರಿ. ಓಕೆ ಸರ್.
ಹೊರಗಿಂದ ಆಗ್ತಿರೋದು ನಮ್ಮಲ್ಲಿದೆ ನಾವು ತಯಾರು ಮಾಡಿಕೊಂಡು ಇವತ್ತು ನಾವೇನದ ಈಗ ಇದ್ರದಿಂದ ಮುಖಾಂತರ ನಾವು ಈಗ ಅಲ್ಲಿ ಜೀವಾಮೃತ ದೊಡ್ಡ ಬ್ಯಾರಲ್ದಾಗ ಮಾಡಲ್ಲ, ನಾವು ದೊಡ್ಡದೊಂದು ಹೌಸ್ ಅದ.
ಹ್ಞೂ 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 Okay sir.
ಈಗ ಹೌಜಿನ ಮುಖಾಂತರ ನಾವೇನದ ಈ ಕಡೆ ಕಬ್ಬಿಗೆ ಸಪ್ಲೈ ಮಾಡ್ತೇವ್ರಿ.
ಹ್ಞೂ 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 ಓಕೆ ಸರ್, ಎಲ್ಲ ಕಬ್ಬು. ಇದು ಬೆಳೆ ಏನೇನು ಹಾಕಿರಿ ಸರ್ ಈಗ ಇಲ್ಲಿ?
ಹಾಂ, ಕಬ್ಬು ಈಗ ನಮ್ಮಲ್ಲಿ ಕಬ್ಬು ಅದ ರೀ.
ಹಾಂ ಹಾಂ ಹಾಂ
ಮತ್ತು ಬಾಳಿ ಇತ್ತು ಮೊನ್ನೆ ಖಾಲಿ ತೆಗ್ದೇವು. ಈಗ ಪಪ್ಪಾಯಿ ಹಚ್ಚದ ಒಂದು 2 ಎಕರೆ ಹುಲ್ಲು ಅದ ರೀ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಸಂಗ ಇದು ದೊಡ್ಡ ಜೀವಾಮೃತ ಹೌದು.
ಓಕೆ ಸರ್. ಹಾಂ ಹಾಂ ಹಾಂ
ಈಗ ಹೌಜಿನ ಮುಖಾಂತರ ಈಗ ಏನದ ನಾವು ಇದು ಮಾಡಿ ನಾವು ನೀರಿನ ಮುಖಾಂತರ ನಾವು ಈಗ ಏನದ ಕಬ್ಬಿನ ಬೆಳೆಗೆ ನಾವು ಬಿಡ್ತಾ ಇದ್ದೇವ್ರಿ.
ಹಾಂ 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 ಓಕೆ
ಈಗ ಈ ಥರದಿಂದ ನಾವು ಇದು ಮಾಡಿ ನೀರು ಬಿಡ್ತಾ ಇದ್ದೇವ್ರಿ ಈಗ.
okay okay okay. So direct ಇಲ್ಲಿಂದ ನೀವು ಬಿಡ್ತೀರಿ ಸರ್ ಇದು ಕನೆಕ್ಷನ್?
ಹಾಂ, ಇಲ್ಲಿದಿಂದ ಬಿಡ್ತೇವೆ ಸರ್.
ಹ್ಞೂ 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 Okay sir.
ಇದಕ್ಕೆ ಪೈಪ್ ಕನೆಕ್ಷನ್ ಅದ. ಈ ಪೈಪ್ ಕನೆಕ್ಷನ್ದಿಂದ ಆ ಕಡೆ ನಾವೇನದ ನೀರು ಬಿಡ್ತಾ ಇದ್ದೇವೆ.
ಓಕೆ. ಹ್ಞೂ
ಈಗ ಇಲ್ಲಿದಿಂದ ಈಚೆ ಕಡೆ ಬರ್ತದೆ.
ಓಕೆ.
ಈಗ ಇಲ್ಲಿ ಬರ್ತದೆ ನೋಡಿ ಸರ್, ಇಲ್ಲಿ ಈಚೆ ಕಡೆ ನೋಡಿ ಇಲ್ಲಿ.
ಹಾಂ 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 ಸೊ ಅಲ್ಲಿ ಫಸ್ಟ್ ಅಲ್ಲಿ ಹಾಕಿ ಆದ ತಕ್ಷಣ ಹ್ಞೂ ಹ್ಞೂ
ಹಾಂ, ಅಲ್ಲಿ ಅಚ್ಚಿಗಡೆ ಪೈಲ ಹಾಕ್ತೇವ್ರಿ. ಅಲ್ಲಿದಿಂದ ಹ್ಯಾಂಗ ಅಲ್ಲಿ ಬರ್ತದೆ ರೀ. ಈಗ ಅಲ್ಲಿ ಮುಖಾಂತರ ಈ ಪೈಪ್ ಹಚ್ಚಿ ಹಿಂಗೆ ಪೈಪಿನ ಮುಖಾಂತರ ನಾವು ನೀರಿನಾಗ ಬಿಡ್ತಾ ಇದ್ದೇವೆ.
ಹ್ಞೂ ಹ್ಞೂ
ಇಲ್ಲಿ ಇಲ್ಲಿ ಹೋಗ್ತದೆ ಸರ್.
ಈ ಪೈಪ್ ಮುಖಾಂತರ ಸೀದಾ ಸೀದಾ
ಹಾಂ, ಪೈಪಿನ ಮುಖಾಂತರ ನಾವು
ಅಲ್ಲಿ ಒಯ್ದು ಕೌಲಿಗೆ ಬಿಟ್ಟು
ಜೀವಾಮೃತ ನಮಗೆ ಯಾವ ಬೆಳೆ ಬೇಕೋ ಆ ಬೆಳೆ ಹಾಕೋತೀವಿ ಸರ್.
ಯಾವ ಬೆಳೆಗೆ ಬಿಡ್ತೇವೆ ನಾವು.
ಹಾಂ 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 ಹಾಂ
ಹಾಂ,
ಸರ್, ಇದಕ್ಕೆ ಏನಾರ ಸಬ್ಸಿಡಿ ಏನಾರ ತೊಗೊಂಡಿದ್ದಾರೆ ಸರ್? ಈ ಟ್ಯಾಂಕ್ ಎರಡು ಮಾಡಿದ್ರೆ ಭಾಳ ಚೆನ್ನಾಗಿದೆ.
ಇಲ್ಲ, ಇದು ನಾವು ಟ್ಯಾಂಕಿಗೆ ಏನು ಸಬ್ಸಿಡಿ ತೊಗೊಂಡಿಲ್ಲ ರೀ.
ಹಾಂ ಸರ್.
ಸಬ್ಸಿಡಿ ಏನು ಬಂದಿಲ್ಲ, ನಾವೇನು ಇದು ಮಾಡಿಲ್ಲ. ನಾವು ಸ್ವಂತ ಕಟ್ಟಿದ್ದೇವೆ ಒಂದು 80,000 ರೂಪಾಯಿ.
ಸರ್ 80,000 ರೂಪಾಯಿ ಖರ್ಚು ಬರ್ತದೆ.
ಹಾಂ, ಮೊದಲ ನಾವು ಅದು ಇಟಂಗಿದಿಂದ ಕಟ್ಟಿದೇವೆ ರೀ. ಇಟಂಗಿದಿಂದ ಕಟ್ಟಿದಾಗ ಜೀವಾಮೃತ ಮಾಡಿದಾಗ ಬ್ಲಾಸ್ಟ್ ಆಗ್ಯದ ರೀ, ಶೀಳ್ಯದ ಕ್ರಾಕ್ ಆಗ್ಯದ.
ಹ್ಞೂ ಹ್ಞೂ ಓಕೆ ಸರ್.
ಆ ಕ್ರಾಕ್ ಆದ ನೀವು ಶಾಬಾದಿ ಕಲ್ಲು ತಂದು ದೋನ್ಯಾಗ ದೊಡ್ಡ ಪಿಚಿಂಗ್ ತಂದಕ್ಕೆ ನಾವು ಇದ್ರ ಮುಖಾಂತರ ಕಟ್ಟಿದೆವು.
ಹಾಂ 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 ಹಾಂ
ಈಗ ಇದೇ ನಮಗೆಲ್ಲ ಇದ್ರದ್ದು ಬೇಕಾದಂಗೆ ನಮಗೆ ಜೀವಾಮೃತ ಮಾಡಕ್ಕೆ ನಡ್ದದ್ರಿ.
ಹಾಂ ಹಾಂ ಸರ್. ಓಕೆ ಸರ್, ಟೋಟಲ್ ಎಷ್ಟು ಆಕಳು ಎಮ್ಮೆ ಅದಾವ ಸರ್ ನಿಮ್ಮ ಕಡೆ?
ನಮ್ಮಲ್ಲಿ ಒಂದು 50 ಆಕಳುಗಳು ಇವ ರೀ.
50 ಆಕಳು. ಹಾಂ ಹಾಂ
ಕರುಗಳು ಬಂದು ಮತ್ತು ಎಲ್ಲ ದೊಡ್ಡ ದೊಡ್ಡ ಒಂದು 22 ಅವ ರೀ, ಸಣ್ಣ ಒಂದು 20 24 ಅವ ರೀ, ಒಂದು 4 ಕುರುಗಳು ಅವ ರೀ.
ಹಾಂ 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 Okay sir.
ಒಟ್ಟು ಈಗ ಇದು ನಾವು ಎರೆಹುಳ ಗೊಬ್ಬರ ಮಾಡಕ್ತಿದ್ದೇವೆ.
ಓಕೆ ಸರ್. ಹಾಂ,
ಈಗ ಅದಕ್ಕೆ ನೀರು ಹೊಡ್ಲಿಕ್ಕೂ ನಾವು ಸ್ಪ್ರಿಂಕ್ಲರ್ ಮುಖಾಂತರ ನೀರು ಬಿಡ್ತಾ ಇದ್ದೇವೆ ರೀ.
ಓಕೆ. ಇವೆಲ್ಲ ಸೆಟಪ್ ನೀವೇ ಮಾಡಿರ್ ಕಾಣ್ತದೆ ಸರ್ ಸರ್ ಅದು ಯಾಕಂದ್ರೆ ಲೇಬರ್ ಪ್ರಾಬ್ಲಮ್ ಇದು ಆಗ್ತದೆ ಅಂತ ಹೇಳಿ.
ಹಾಂ, ನಾವೇ ಮಾಡಿದ್ದೇವೆ ಸರ್. ಹಾಂ, ಲೇಬರ್ ಪ್ರಾಬ್ಲಮ್ ಅದ ಅಂತೇಳಿ ನಾವು ಬರೀ ಎಲ್ಲ ನಾವು.
ಹಾಂ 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 ಇದು ಚೆನ್ನಾಗಿ ಮಾಡಿದಾರೆ ನೋಡಿ ಸರ್ ಇದು.
ಹಾಂ ರೀ.
ಹ್ಞೂ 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 ಫಸ್ಟ್ ಎಲ್ಲ ಸಗಣಿಗೆ ಇಲ್ಲಿ ಇಲ್ಲಿ ಹಾಕೋದು.
ಈಗ ಇದನ್ನು ಹಾಂ ಸಗಣಿ ಹಾಕೋದ್ರಿ, ಒಳಗೆ ಕಸ ಕಡ್ಡಿ ಹಾಕೋದು, ಸಗಣಿ ಹಾಕೋದು.
ಹಾಂ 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 ಓಕೆ.
ಈ ನಮ್ಮನ್ನು ಮಾಡಿ ಈ ಕಡೆ ಏನದ ನಾವಿದು ಎರೆಹುಳ ಗೊಬ್ಬರ ಮಾಡ್ತಾ ಇದ್ದೇವೆ.
ಹ್ಞೂ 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 ತಿಂಗಳಿಗೆ ಎಷ್ಟು ಕ್ವಿಂಟಲ್ ತನಕ ತೆಗಿತೀರಿ ಸರ್?
ನಾವು ತಿಂಗಳ ತೆಗಿಯಲ್ರಿ ಸರ್, ನಾವು ತಿಂಗಳ ತಿಂಗಳೂ ಬರ್ಬೋದು ರೀ.
ಹಾಂ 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 ಓಕೆ.
ನಾವು ಗೊಬ್ಬರ ಹೆಚ್ಚಿಗೆ ಮಾರಲ್ಲ, ನಾವು ಹುಳ ಮಾರ್ತೀನಿ ರೀ.
ನೀವು ಓ
ಅಂದ್ರೆ 6 ತಿಂಗಳ ಹಿಂಗೆ ವರ್ಷಗಟ್ಟಲೆ ಬಿಟ್ರೆ ಈ ಗೊಬ್ಬರದೊಳಗೆ ಈ ಸಗಣಿ ಒಳಗೆ ಏನಾದ್ರೂ ತತ್ತಿ ಇಡ್ತದ ಹುಳ, ಆ ತತ್ತಿದಿಂದ ಮಲ್ಟಿಪ್ಲೈ ಆಗಿ ಹೆಚ್ಚಿಗೆ ಹುಳ ಆಗ್ತದೆ.
ಹಾಂ ಹಾಂ
ಅದಕ್ಕೆ ಹುಳುದೇ ಲಾಭದ.
ಓಕೆ ಸರ್. ಓಕೆ.
ಗೊಬ್ಬರ ನೋಡ್ರಿ 12 ರೂಪಾಯಿ ಕೆಜಿ ಮಾರ್ತೇವೆ, ಒಂದು 1200 ರೂಪಾಯಿಗೆ ಒಂದು ಕ್ವಿಂಟಲ್ ಮಾರ್ತೇವೆ.
ಹಾಂ ಹಾಂ
1 ಕೆಜಿ ಹುಳನೇ 500 ರೂಪಾಯಿ ಮಾರ್ತದೆ. 2 ಕೆಜಿ ಹುಳ ಮಾರಿದ್ರೆ 1 ಕ್ವಿಂಟಲ್ದ ಗೊಬ್ಬರ ರೇಟ್ ಆಗ್ತದೆ.
ಓಕೆ
ಅದಕ್ಕಾಗಿ ನಾವು ವರ್ಷಿಗೆ ಮಿನಿಮಮ್ 15ರಿಂದ 20ರ ತನಕ ಹುಳ 1 ಕ್ವಿಂಟಲ್ ಮಾರ್ಬೋದು ಹುಳನೇ.
ಓಕೆ.
ಗೊಬ್ಬರ ಮತ್ತು ನಮ್ಮ ಹೊಲಕ್ಕೆ ಹಾಕೋಲ್ ಕಡಿತೇವು.
ಓ, ಎಷ್ಟು ಕೆಜಿ ಮಾಡ್ತೀರಿ ಸರ್? 15ರಿಂದ 20 ಕೆಜಿ ಹುಳ ಕ್ವಿಂಟಲ್ ಹುಳನೇ?
ಇಲ್ರಿ, ಕ್ವಿಂಟಲ್ ರೀ, ಕ್ವಿಂಟಲ್ ರೀ. ಹ್ಞೂ ರೀ, ಅದು 50,000 ರೂಪಾಯಿಗೆ ಒಂದು ಕ್ವಿಂಟಲ್ ರೀ.
ಓಕೆ, ಹ್ಯಾಂಗೆ ಕ್ವಿಂಟಲ್ ಮಾಡ್ತೀರಿ ಸರ್? 50,000 ರೂಪಾಯಿ ಒಂದು ಕ್ವಿಂಟಲ್.
50,000 ರೂಪಾಯಿಗೆ ಒಂದು ಕ್ವಿಂಟಲ್.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ
ಈಗ ಅದು ಏನದ ಹುಳು ದಶಿಂದಾಗಿ ಇಲ್ಲಿ ಹುಳನೂ ಈಗ ಏನದ ಇಷ್ಟು ಅವ ನೋಡ್ರಿ ಹುಳನು. ಈಗ ಹುಳನು ಈ ಟೈಪ ಹುಳನೂ ಈಗ ಗೊಬ್ಬರದೊಳಗೆ ಅವ ರೀ ಈಗ.
ಸೊ ಖಾಲಿ ವರ್ಮಿ ಕಂಪೋಸ್ಟ್ ಬಿಸ್ನೆಸ್ ಮಾಡಿದ್ರೆ ರೈತರಿಗೆ ಲಾಭ ಅಂತ ತಿಳ್ಕೊರಿ.
ಏ ಇಲ್ರಿ, ವರ್ಮಿ ಕಾಂಪೋಸ್ಟ್ದ ಆಟ ಲಾಭ ಇಲ್ಲ, ಈ ಹುಳುದೇ ಲಾಭ.
ಹ್ಞೂ ಹಾಂ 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 ಅದೇ ಅದೇ ಹುಳದೆ. ಹಾಂ ಹಾಂ ಹ್ಞೂ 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 ಹ್ಞೂ
ಹಾಂ, ಈಗ ಹುಳುದೇ ಲಾಭ ಅದ, ಹುಳುದೇ ಹೆಚ್ಚಿಗೆ ಲಾಭ, ಹುಳನೇ ಹೆಚ್ಚಿಗೆ ಇನ್ಕಮ್ ಆಗೋದು. ಈಗ ನಾವು ಬರೀ ಗೊಬ್ಬರದ ಲಾಭ ಆಗಲ್ಲ, ಗೊಬ್ಬರ ಕಮ್ಮಿ ಮಾರ್ತದ, ಈ ಹುಳ ಹೆಚ್ಚಿಗೆ ಮಾರ್ತದ.
ಓಕೆ ಓಕೆ. ಹ್ಞೂ ಹ್ಞೂ ಹಾಂ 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 ಹುಳ.
ಈ ಹುಳುದಿಂದೇ ಇದು ಮಾಡು.
ಓಕೆ ಸರ್.
ಇವು ಒಂದು ತೊಟ್ಟಿದಾಗ ನಾವು ತೆಗೆದ 2 ಟನ್ ಗೊಬ್ಬರ ತೆಗಿತೇವ್ರಿ.
Okay sir.
2 ಟನ್. ಈಗ 2 ಟನ್ ತೆಗೆದು ಇದ್ರಾಗ ಒಂದು 5-6 ತಿಂಗಳ ದಿನ ಬಿಟ್ಟು 1 ಕ್ವಿಂಟಲ್ ಹುಳ ಬರ್ತಾವ್ರಿ.
ಅಬ್ಬಬ್ಬ ನೋಡ್ರಿ ಒಂದು ನೋಡ್ರಿ 1 ಕ್ವಿಂಟಲ್.
1 ಕ್ವಿಂಟಲ್ 50,000 ರೂಪಾಯಿ ಹುಳನೇ ಮಾರ್ತದ.
ಹಾಂ
ಮತ್ತು ನಾವು ಗೊಬ್ಬರಕ್ಕೆ ಯಾಕೆ ಆಸೆ ಬೀಳೋದ್ರ, ಗೊಬ್ಬರ ನಮ್ಮ ಹೊಲಕ್ಕಾಗ್ತದ.
ಹಾಂ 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 ಸೊ ಇದು 1 ಕ್ವಿಂಟಲ್ ಎಷ್ಟು ತಿಂಗಳಾಗ ಬರ್ತದೆ ಸರ್?
ಇದು ಹೋದ ಒಂದು 5-6 7 ತಿಂಗಳ ಹುಳ ಮೊದಲು ಹಾಕಿದ್ರ ಮೇಲೆ ಬರ್ತದೆ ರೀ.
ಓಕೆ ಸರ್.
ಮೊದಲ ನಮ್ಮ ಹುಳ ಈಗ ನಮ್ಮ ಮೊದಲು ಹಿಡಿದು ಮಾಡಿ ಹೂವು ಇದ್ರ ಮಟ್ಟಿ ಹೂವು ಇದು ಹೂವು ಹೆಚ್ಚಿಗೆ ಬರ್ತದೆ.
ಹೌದು ಹೌದು ಹೌದು.
ಬೇರೆದವ್ರು ಈ ಮಿನಿಮಮ್ ಒಂದು ತೊಟ್ಟಿಗೆ ಒಂದು 5-6 ಕಿಲೋ ಹುಳ ಬಿಡ್ಬೇಕು ರೀ.
ಹಾಂ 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 ಓಕೆ
ಅದ್ರಾಗ ಒಂದು 5-6 ತಿಂಗಳು ಬಿಟ್ರೆ ಅಂದ್ರೆ ಒಂದು ಕ್ವಿಂಟಲ್ ಗಟ್ಟಲೆ ಹುಳ ಬರ್ತಾವ್ರಿ ಒಂದು ತೊಟ್ಟಿಗೆ.
ಓಕೆ. ಹಾಂ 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 ಇದಕ್ಕೆ ಮಾಯ್ಶ್ಚರ್ನು ಮೇಂಟೈನ್ ಮಾಡಬೇಕಲ್ಲ ಸರ್ ಚೆನ್ನಾಗಿ?
ಹಾಂ, ಮೋಶರ್ ಮೇಂಟೈನ್ ಮಾಡ್ಬೇಕು.
ನೀರು ಚೆನ್ನಾಗಿ ಹುಡುಕ್ತಾ ಇರ್ಬೇಕು.
ಹಾಂ, ಕಾವು ಇರಬಾರ್ದು ಹುಳಕ್ಕೆ, ಕಾವು ಇರಬಾರ್ದು.
ಓಕೆ ಓಕೆ.
ಎಷ್ಟು ತಂಪು ಇರ್ತದ ಆಟ ಏನದ ಹುಳ ಉತ್ಪತ್ತಿ ಆಗ್ತದೆ.
ಹ್ಞೂ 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 ಹ್ಞೂ. ಅಂದರೆ ಸ್ಪೆಷಲಿ ನಮ್ಮದು ದೇಸಿ ಆಕಳು, ದೇಸಿ ಎಮ್ಮೆಲಿಂದ ಮಾಡಿದ್ರೆ ಇನ್ನೂ ಹೆಚ್ಚಿಗೆ ಅದು ಇದರ.
ಹಾಂ, ದೇಶಿ ಆಕಳದ ಸಗಣಿನೇ ಬೇಕು, ಅದರದಿಂದ ಭಾಳ ಉತ್ಪತ್ತಿ ಆಗ್ತದ.
ಹಾಂ ಹಾಂ ಓಕೆ.
ಜರ್ಸಿ ಆಕಳದನ್ನು ಗೊಬ್ಬರ ಆಗ್ತದ, ಆದ್ರೆ ಹುಳ ಉತ್ಪತ್ತಿ ಆಗಲ್ಲ, ಹುಳ ಉತ್ಪತ್ತಿ ಆಗಲ್ಲ.
ಹಾಂ ಓಕೆ. ಹ್ಞೂ ಹ್ಞೂ ಮಾಡಿರಲ್ಲ, ಇದಕ್ಕೇನಾರ ಸಬ್ಸಿಡಿ ಸಿಕ್ಕದ ಅಥವಾ ಯಾವ ಥರ ಮಾಡಿದ್ರೆ ಸರ್ ರೈತರಿಗೆ ಹೇಳ್ಬೇಕಾದ್ರೆ?
ಹ್ಞೂ ರೀ. ಇಲ್ಲ, ಸಬ್ಸಿಡಿ ಸಿಗ್ತದ್ರಿ.
ಹಾಂ ಹಾಂ ಹಾಂ
ಇದು ಎರೆಹುಳ ತೊಟ್ಟಿ ಮಾಡಕ್ಕೆ ಎಲ್ಲ ಪ್ರೊಜೆಕ್ಟ್ ಮಾಡ್ಬೇಕಂತ ನಾವು ಯಾವ ಬ್ಯಾಂಕಿನಿಂದ ಲೋನ್ ತೊಗೋತೇವು, ಆ ಬ್ಯಾಂಕಿನೊಳಗೆ ನಮಗೆ ಲೋನ್ ಕೊಡ್ಲಿಕ್ಕೆ ಬ್ಯಾಂಕ್ ಒಪ್ಪಿಗೆ ಇತ್ತಂದ್ರೆ ನಾವೊಂದು 10 ಲಕ್ಷ ರೂಪಾಯಿ ಪ್ರೊಜೆಕ್ಟ್ ಮಾಡಿದ್ರೆ ಅವಾಗ ಏನದ ನಮ್ಗೆ 30% 25% ನಮಗೆ ಇದು ಸಬ್ಸಿಡಿ ಸಿಗ್ತದೆ.
ಹಾಂ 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 ಪ್ರಾಜೆಕ್ಟ್. ಓಕೆ. Subsidies. ಓಕೆ.
ಈಗ ಇದು ನಾವು ಜನ್ರಲ್ದಾಗ ನಮ್ಮ ಅಪ್ಪರ ಹೆಸರಲ್ಲೇ ಇತ್ತು.
ಹಾಂ ಹಾಂ
ನಾನು ಬ್ಯಾಂಕಿನ ಖಾದಿ ಗ್ರಾಮೋದ್ಯೋಗದಿಂದ ಸಬ್ಸಿಡಿ ತೊಗೊಂಡಿನಿ.
ಹ್ಞೂ ಹ್ಞೂ. Okay sir.
2.5 lakh ರೂಪಾಯಿ ಸಬ್ಸಿಡಿ ನಮಗೆ ಬಂದದ.
ಓಕೆ.
ಇದು 10 ಲಕ್ಷ ರೂಪಾಯಿ ಪ್ರೊಜೆಕ್ಟ್ ಮಾಡಿ ಇದೆಲ್ಲ ನಾವು ಶೆಡ್ ಮಾಡಿ ಎಲ್ಲಾನೇ ಮಾಡಿದ.
ಇವು ಶರ್ಟ್ ಎಲ್ಲನೇ ಇದು ಮಾಡಿದ್ರು ಸರ್. ಓಕೆ ಸರ್. ಹಾಂ ಹಾಂ.
ಮಾಡಿ ಇದೇ ಏನದ ಇದು ಮಾಡಿ ಓಪನಿಂಗ್ ಯಡಿಯೂರಪ್ಪರೇ ನಮ್ಮ ಹೊಲಕ್ಕೆ ಬಂದಿರು. ಚೀಫ್ ಮಿನಿಸ್ಟರ್ 2011ರದಾಗ ಅವರು ಬಂದಿರು.
ಓಕೆ ಸರ್. 11ದಾಗ.
ಅವ ಹೇಳ್ಯಾಗ ನನಗೆ ಇದು ಖಾದಿ ಗ್ರಾಮೋದ್ಯೋಗದಿಂದ ನಾವು ಸಬ್ಸಿಡಿನೂ 2.5 ಲಕ್ಷ ರೂಪಾಯಿ ಸಬ್ಸಿಡಿ ತೊಗೊಂಡಿದ್ದೆವು.
Okay sir.
ಈಗ ಮುಂದೆ ಯಾರು ಮಾಡ್ಲಕತ್ರ ಭೀ ಸಬ್ಸಿಡಿ ತೊಗೋಬೇಕಾದ್ರೆ ಬ್ಯಾಂಕಿನವರು ಸಾಲ, ನಾವು ಬ್ಯಾಂಕ್ನೊಳಗೆ ಸಾಲ ತೊಗೊಂಡೇವಂದ್ರೆ ಆ ಸಾಲದ ಮುಖಾಂತರ ಇವತ್ತು ನಬಾರ್ಡ್ದವ್ರು ಕೊಡ್ತಾರೆ, ಇವತ್ತು ಖಾದಿ ಬೋರ್ಡ್ದವರು, ಇವತ್ತು ಯಾರಾದ್ರೂ ಭೀ ಲೋನ್ ಕೊಡ್ಲಿಕ್ಕೆ ನಾವು ಮಾಡ್ಲಿಕ್ಕೆ ರೆಡಿ ಇರ್ಬೇಕು, ಮಾಡ್ಬೇಕ್ರಿ.
ಹ್ಞೂ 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 ಹ್ಞೂ. ಓಕೆ. What what ಮಾಡ.
ಹೊರತಾಗಿ ಸಬ್ಸಿಡಿಗೆ ಬೆನ್ನು ಹತ್ತಿ ಸಬ್ಸಿಡಿಗೆ ಹೋಗ್ಬಾರ್ದು ರೀ.
ಓಕೆ, ಆ ಥರ. ಹಾಂ ಹಾಂ ಹಾಂ.
ನಾವು ಮಾಡಿ ಆಮ್ದಾನಿ ತೊಗೊಳೋದಕ್ಕಿದ್ರೆ ಮಾಡಬೇಕು.
ಟೋಟಲ್ ಎಷ್ಟು ತೊಟ್ಟಿಗಳು ಅದಾವ ಸರ್ ಇಲ್ಲಿ?
ಇನ್ನು ನನ್ನ ಬಳಿ 20 ತೊಟ್ಟಿ ಅವ್ರಿ, 40-60 ಜಾಗ ಅದ ರೀ.
ಹಾಂ ಹಾಂ ಹಾಂ.
20 ತೊಟ್ಟಿ ಅವ ರೀ. ಈ 20 ತೊಟ್ಟಿ ಒಳಗೆ ಒಂದು ವರ್ಷ ತನ ನಾ ಹಿಂಗೆ ದಿನ ಕಸ ಹೆಂಡಿ ಕಸ ಮಾಡ್ದಂಗೆ ತಂದು ಹೈಕೋತ್ ಹೋದೇವಲ್ರಿ.
ಓಕೆ ಓಕೆ. ಹಾಂ ಸರ್.
ಅವು 20 ತೊಟ್ಟಿ ಪೂರಾ ತುಂಬ್ತಾವ.
ಹಾಂ ಹಾಂ.
20 ತೊಟ್ಟಿ ತನ ಹುಳ ಆಯ್ಲೆ ಹಾಗೆ ಹತ್ತಿ ಕೊಡ್ತೇವೆ. ಇಲ್ಲ 20 ತೊಟ್ಟಿ ತನ ಹುಳ ಆಯ್ದ್ರೆ ಕನಿಷ್ಠ 20 ಕ್ವಿಂಟಲ್ ತನ ಹುಳ ಆಗ್ತಾವ ವರ್ಷ
ಓಕೆ ಓಕೆ ಓಕೆ. ವರ್ಷಿಗೆ.
ವರ್ಷಕ್ಕೆ ಅಷ್ಟು ಹುಳ ಆಗ್ತದೆ.
ಹಾಂ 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 ಹಾಂ.
ಇಡೀ ನಮ್ಮ ಗುಲ್ಬರ್ಗ ಡಿಸ್ಟಿಕ್ದಾಗ ಸಪ್ಲೈ ಮಾಡೋ ಹುಳ ನಾನೇ ಒಬ್ಬನೇ ಹುಳ ಭಾಳಷ್ಟು ಮಂದಿ ಕೊಟ್ಟೀನಿ ರೀ.
ಹ್ಞೂ ಹ್ಞೂ. ಓಕೆ ಸರ್. ಹಾಂ ಹಾಂ.
ಒಬ್ಬೊಬ್ಬರಿಗೆ 5-5 ಕ್ವಿಂಟಲ್, 6 ಕ್ವಿಂಟಲ್, 2 ಕ್ವಿಂಟಲ್, 3 ಕ್ವಿಂಟಲ್ ಗೊಬ್ಬರ ಸೋಸಿದ ಗೊಬ್ಬರ ಅದ.
ಹಾಂ ಕೊಟ್ಟು. ಓಕೆ Okay sir. Okay.
ಇದು ನೋಡ್ರಿ ಚಾಪತ್ತಿ ಇದ್ದಪ್ಪಲಿ.
ಚಹಾ ಪತ್ತಿ ಇದ್ದಂಗೆ ಅದ ಸರ್. ಹೌದು.
ಹಾಂ, ಚಾಪತ್ತಿ ಇದ್ದಪ್ಪಲಿ.
ಹಾಂ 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 ಹಾಂ.
ಇಂಥ ಈ ಗೊಬ್ಬರ ಏನದ ನಾವು ಸಿಗಲ್ಲ, ಬರೀ ಪ್ಯೂವರ್ ಸಗಣಿದಿಂದ ಮಾಡ್ತೇವ್ರಿ.
ಎಲ್ಲಿ ಸಿಗಲ್ಲ ಇದು. ಹಾಂ ಹಾಂ. ಸರ್, ಇದು ನಮಗೆ ವರ್ಮ್ಸ್, ಇದು ವರ್ಮಿ ಕಂಪೋಸ್ಟ್ ಬೇಕಂದ್ರೆ ಕೊಡ್ತೀರಾ?
ಕಸ ಕಡ್ಡಿ
ಯಾವ ಥರ?
ಕೊಡ್ತೇವ್ರಿ ಸರ್, ಕೊಡ್ತೇವ್ರಿ 12 ರೂಪಾಯಿ ಕೆಜಿ ರೀ.
ಹಾಂ, ಹ್ಯಾಂಗೆ ಕೆಜಿ ಕ್ವಿಂಟಲ್? 12 ರೂಪಾಯಿ ಕೆಜಿ. ಹಾಂ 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 ಹಾಂ.
12 ರೂಪಾಯಿ ಕೆ ಜಿದಾಗ ಕೊಡ್ತೇವೆ.
ಓಕೆ.
ಇದು ಗೊಬ್ಬರ ಏನದ ಸೋಸಿ ಹೆಂಗೆ ಹಾಕಿದೆವು ಸೋಸಿದು.
ಹಾಂ ಹಾಂ ಹಾಂ.
ಮತ್ತು ಇದು ಪ್ಯೂವರ್ಲಿ ರೀ, ಪ್ಯೂವರ್ ಗೊಬ್ಬರ, ಬರೀ ಪ್ಯೂವರ್ ಸಗಣಿದಿಂದ ಮಾಡಿದ್ದು.
ಓಕೆ. ಹೌದು ಹೌದು.
ನಾವೇ ಚಗಳ ಇದು ಏನು ಹಾಕಿ ಕಟ್ಗೆ ಹಾಕಿ ಕೊಳಸಿ ಮಾಡಿಲ್ಲ, ಬರೀ ಪ್ಯೂವರ್ಲಿ.
ಹಾಂ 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 ಹಾಂ. ಗೋಲ್ಡ್ ಮೈನ್ಸ್ ಅಂತ ಹೇಳ್ತೀವಲ್ಲ, ಆ ಥರ ಅದು ನಮ್ಮದು ಪ್ಯೂರ್ ಗೋಲ್ಡ್ ವರ್ಮಿ
ಹಾಂ ಹಾಂ ಹ್ಞೂ ರೀ. ನಾ ಹೆಚ್ಚಾನ್ ಮಾರಲ್ಲ, ನಮ್ಮ ಹೊಲಕ್ಕೆ ಹಾಕಿ ಉಳಿದ್ರೆ ಮಾರ್ತಾ.
ಮಾಡ್ತೀರಿ sir. Okay sir.
ಹ್ಞೂ ರೀ.
Okay okay.
ಎರಡು ಕಡೆ ಮಾಡಿ ಅದಲ್ಲ ಸರ್?
ಎರಡು ಕಡೆ ಮಾಡಿ, ಆ ಕಡೆ ಹೋಗ್ತದೆ, ಈ ಕಡೆ ಯಾಕೆ.
ಹ್ಞೂ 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 ಸರ್, ಇದು ಈಗ ನಿಮ್ಮದು 40-60 ಪ್ಲಾಟ್ ಅದಲ್ಲ ಸರ್ ಇದು, ಹೌದಾ? 20 ತೊಟ್ಟಿಗಳು ಅದಾವೆ ರೀ.
ಹಾಂ.
ಸೊ 20 ತೊಟ್ಟಿ ಒಳಗೆ ನಿಮ್ಗೆ ಮಿನಿಮಮ್ ಎಷ್ಟು ಆಕಳು ಬೇಕು ಸರ್, ಮತ್ತು ಹ್ಯಾಂಗೆ ಲಾಭ ಎಷ್ಟು ಅಂತ ಹೇಳ್ಬೋದಾ ನಮ್ಗೆ?
ಇಲ್ಲ, ಒಂದು 5 ಮಾಡ್ಕೊಂಡು ಸುರು ಸುರು ಮಾಡೋ ಹೊತ್ನ್ಯಾಗ ಒಂದು 5 ಆಕಳಿದ್ರೆ ಒಂದು 2-3 ವರ್ಷನಾಗ 5ಕ್ಕೆ 10 15 10 ಆತಾವ್ರಿ.
Okay sir.
10 15 ಒಂದು 10 ಆಕಳು ಇದ್ರೆ ಇವು ಇಂಥವು 20 ತೊಟ್ಟಿ, ಒಂದು ಆಕಳು 2 ತೊಟ್ಟಿ ತುಂಬ್ತದ.
ಓಕೆ.
ಒಂದು 10 ಆಕಳು ಇದ್ರೆ ಮಿನಿಮಮ್ 10 ಆಕಳು ಇದ್ರೆ ಈ 40-60ದಾಗ ಒಂದು 22 ತೊಟ್ಟಿ ಕಟ್ಕೊಂಡು ಇಷ್ಟು ಮಾಡಿದ್ರೆ ವರ್ಷಿಗೆ ನಿವ್ವಳ ಲಾಭ 10 ಲಾಖ ರೂಪಾಯಿ ಆಗ್ತದೆ.
ಹಾಂ ಹಾಂ ಹ್ಞೂ 10 ಲಾಖ ರೂಪಾಯಿ.
10 ಲಕ್ಷ ರೂಪಾಯಿ.
Okay okay.
ಯಾಕಂದರೆ ಈಗ ನೋಡ್ರಿ, ಇದು ಒಂದು ಸರಿ 20 ತೊಟ್ಟಿ ತುಂಬ್ರೆ ಒಂದು ತೊಟ್ಟಿ 2 ಟನ್ ಗೊಬ್ಬರ ಆಗ್ತದ.
ಹ್ಞೂ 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 ಹ್ಞೂ
20 ತೊಟ್ಟಿಗೆ ಎಷ್ಟು ಆಗ್ತದೆ ನೋಡ್ರಿ, 40 ಟನ್ ಗೊಬ್ಬರ ಆಗ್ತದೆ. 800 ಬ್ಯಾಗ್ ಬರ್ತದೆ.
Okay sir.
800 ಬ್ಯಾಗ ಬಂದ್ರೆ 800 ಬ್ಯಾಗಿಗೆ ಇವತ್ತು 600 ರೂಪಾಯಿ ಹಿಡಿದ್ರೆ ಎಷ್ಟು ರೊಕ್ಕ ಆಗ್ತದೆ ನೋಡ್ರಿ ಮಾರೋರಿಗೆ.
ಅಲ್ಲಿ ಕ್ಯಾಲ್ಕುಲೇಷನ್. ಹಾಂ ಹಾಂ ಓಕೆ.
600 ರೂಪಾಯಿ ಹಿಡಿದ್ರೆ ಅಷ್ಟು ಮಿನಿಮಮ್. ಇಲ್ಲ ನಾವು 1 ಕ್ವಿಂಟಲ್ ತೆಗೆಯೋದು ಬೇಡ, ಅವ್ರಿಗೆ ಮಾಹಿತಿ ಇಲ್ಲ ಅಂದ್ರೆ 50 ಕೆಜಿನ 1 ಕ್ವಿಂಟಲ್ ಬಂದ್ರೆ 10 ಕ್ವಿಂಟಲ್ ಹುಳ ಮಾರ್ತದೆ.
ಹೌದು ಸರ್.
5 ಲಕ್ಷ ರೂಪಾಯಿ ಬರೀ ಅದು ಹುಳುದೇ ಆಗ್ತದೆ.
ಹಾಂ, ಹುಳದೇ ಆಯಿತು. ಹೌದು.
ಹುಳುದೇ ಅದು ಏನದು 5 ಲಕ್ಷ ರೂಪಾಯಿ ಆಗ್ತದೆ.
ಹ್ಞೂ ಹ್ಞೂ ಆಮೇಲೆ ನಮ್ದು ಇದು ಗೊಬ್ಬರ ನಾವು ನಮ್ಮ ಹೊಲದಾಗೆ ಯೂಸ್ ಆದಂಗೆ ಆಯ್ತಂದ್ರೆ ನಾವು ಬೇರೆ ಗೊಬ್ಬರ ತರೋದೇ ಸ್ಟಾಪ್ ಆಗಿಬಿಡ್ತದೆ.
ತರದೇ ಎತ್ತಲ್ರಿ.
ಹೌದು ಹೌದು. ಇದ್ರಾಗ
ಒಂದು 2-3 ವರ್ಷ ನೀವು ಕಂಪಲ್ಸರಿ ನಿಮ್ಮ ಹೊಲಕ್ಕೆ ಹಾಕೋತಾರ, ಮುಂದೆ ಇದೇ ಇಂಪ್ರೂವ್ ಮಾಡ್ಕೋತಂದ್ರೆ ನಮ್ಮ ಮರಗಳು ಭಾರಿ ಭಾರಿ ಬೆಳಿತಾವೆ.
ಹ್ಞೂ ಓಕೆ ಸರ್. ಹಾಂ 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 ಆ ಥರ. ಆಮೇಲೆ ಇದ್ರ ಜೊತೆ ವರ್ಮಿ ವಾಶ್ ಮಾಡ್ತೀರಿ ನೀವು, ಡಿಕಂಪೋಸ್ ಮಾಡ್ತೀರಿ, ಜೀವಾಮೃತ ಮಾಡ್ತೀರಿ, ಅಂದರೆ ಭಾಳ ಬೆನಿಫಿಟ್ ಅದ ಅಂತ ತಿಳ್ಕೊರುವಂತ.
ಹಾಂ, ವರ್ಮಿ ವಾಶ್ ಮಾಡಿಬಿಡೋದ್ರಿ, ಮತ್ತು ಜೀವಾಮೃತ ಮಾಡಿಬಿಡೋದು. ಬೆನಿಫಿಟ್ ಅದ.
ಸೊ ಎಲ್ಲ ನಾವು ಕನೆಕ್ಟ್ ಮಾಡ್ಕೋಬೋದು.
ಹಾಂ, ಮಾಡ್ಕೋಬೋದು.
Thank you sir, thank you.
ನಮಸ್ಕಾರ.